ರಾಜ್ಯದ SIT ಅಧಿಕಾರಿಗಳಿಗೆ, ರಾಜ್ಯ ಪೊಲೀಸ್ ಆಯುಕ್ತರಿಗೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೆ ನಮ್ಮ ಗೃಹ ಮಂತ್ರಿಗಳಿಗೆ ನನ್ನದೊಂದು ನೇರವಾದಂತಹ ಪ್ರಶ್ನೆ, ಹಾಗೆ ನನ್ನದೊಂದು ಪುಟ್ಟದಾದಂತಹ ಸಲಹೆ. ತಲೆಯಲ್ಲಿ ಬುದ್ಧಿ ಇರೋಂಥವ್ರು ನಾನೇನು ಹೇಳ್ತಾ ಇದ್ದೀನಿ ಅದನ್ನು ಸರಿಯಾಗಿ ಅರ್ಥವನ್ನು ಮಾಡಿಕೊಂಡು ನಂತರ ಕಾಮೆಂಟ್ ಮಾಡೋದಕ್ಕೆ ಬನ್ನಿ. ಸುಮ್ಮನೆ ತಿಕ್ಕಲು ತಿಕ್ಕಲಗಳ ರೀತಿಯಾಗಿ ಕಾಮೆಂಟ್ ಮಾಡೋದಕ್ಕೆ ಬರೋದಕ್ಕೆ ಹೋಗಬೇಡಿ. ಯಾವುದಾದರೂ ಒಂದು ಪ್ರಕರಣದಲ್ಲಿ ಪೊಲೀಸ್ನವರಿಗೆ ಏನಾದರೂ ಒಂದು ಸ್ವಲ್ಪ ಚಿಕ್ಕದಾಗಿ ಸಂಶಯ ಬಂತು, ಅಥವಾ ಏನೋ ಒಂದು ಸ್ವಲ್ಪ ಸಾಕ್ಷಿ ದೊರೀತು, ಅಥವಾ ಯಾರ ಮೇಲಾದ್ರೂ ಏನಾದರೂ ಸಂಶಯ ಬಂತು ಅಂದ್ರೆ ಪೊಲೀಸ್ನವ್ರು ಏನ್ ಮಾಡ್ತಾರೆ ಪೊಲೀಸ್ನವರು? ಆತನನ್ನ ವಶಕ್ಕೆ ತೆಗೆದುಕೊಂಡು ಆತನನ್ನ ವಿಚಾರಣೆಗೆ ಒಳಪಡಿಸಿ ಪೊಲೀಸ್ನವರು ತಮಗೆ ತೋಚಿದ ರೀತಿಯಾಗಿ ಯಾವ್ಯಾವ ಡಿಗ್ರಿ ಬೇಕೋ ಆ ಡಿಗ್ರಿನಲ್ಲೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಆತನಿಂದ ಸತ್ಯವನ್ನ ಹೊರಹಾಕಿಸ್ತಾರೆ ತಾನೆ. ಇದು ಸತ್ಯವಾದಂತಹ ಮಾತು ತಾನೇ ನಾನು ಹೇಳ್ತಾ ಇರುವಂತಹದ್ದು. ಇದನ್ನ ನಾವು ಸಿನಿಮಾಗಳಲ್ಲಿ ನೋಡಿದೀವಿ, ಹಾಗೆ ನೇರವಾಗಿ ನೋಡಿದೀವಿ, ಹಾಗೆ ಕೇಳಿಸ್ಕೊಂಡಿದೀವಿ. ಈಗಿರುವಾಗ ಸಾವಿರಾರು ಬುರುಡೆಗಳನ್ನ ಹುಡ್ಕೋದಕ್ಕೆ ಸಾವಿರಾರು ಗುಂಡಿಗಳನ್ನ ತೆಗೆಯುವಂತ ಅವಶ್ಯಕತೆ ಇದೆಯಾ? ನಿಮ್ಮನ್ನ ನೀವೇ ಒಮ್ಮೆ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ನಾನು ಏತಕ್ಕಾಗಿ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಸಾಕ್ಷಿಗಳು ನಮ್ಮ ಬಳಿನೇ ಇದ್ದಾವೆ, ಸಾಕ್ಷಿಗಳು ಇಲ್ಲೇ ಇದ್ದಾವೆ, ಇಲ್ಲೇ ಇದ್ದಾರಲ್ಲ ತಿಮ್ಮಣ್ಣ ಮಟ್ಟಣ್ಣ ಆತನ ತಂಡ. ನಮ್ಮ SIT ಅಧಿಕಾರಿಗಳು ಇವರನ್ನ ಬಂಧಿಸಿ ಇವರ ಬಳಿ ಇರುವಂತಹ ಸಾಕ್ಷಿಗಳನ್ನ ಅದು ಏತಕ್ಕಾಗಿ ವಶಪಡಿಸ್ಕೊಳ್ಬಾರ್ದು? ಒಮ್ಮೆ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಮುಖ್ಯ ಸಾಕ್ಷಿದಾರರು ಬೇಕಾ? ಮುಖ್ಯ ಸಾಕ್ಷಿದಾರರಾಗಿ ಇಲ್ಲ ಇದಾರಲ್ಲ ಯೂಟ್ಯೂಬರ್ಸ್ಗಳು, ಅದಕ್ಕಿಂತ ಬಹುಮುಖ್ಯವಾಗಿ ಇಲ್ಲ ಇದನ್ನಲ್ಲ ಸಮೀರ, ಅವನೇ ಮುಖ್ಯ ಸಾಕ್ಷಿದಾರನಾಗಿ ಮಾಡ್ಕೊಳ್ಳಿ. ಅವನೇ ತಾನೇ ಕಣ್ಣ ಮುಂದೆ ನೋಡಿರುವ ರೀತಿಯಾಗಿ ಎಲ್ಲವನ್ನ ಹೇಳಿರುವಂತಹದ್ದು. ಸಾಕ್ಷಿ ವಶಪಡಿಸ್ಕೊಳ್ಬೋದಲ್ವಾ? ಸಾಕ್ಷಿಯನ್ನು ಹುಡ್ಕೋದಕ್ಕೆ SIT ಅಧಿಕಾರಿಗಳ ಏತಕ್ಕಾಗಿ ಕಾಡಲ್ಲಿ ಅಲ್ಲಿ ಇಲ್ಲಿ ಗುಂಡಿ ತಕ್ಕೊಂಡು ಅಲ್ಲಿ ಇಲ್ಲಿ ಇಷ್ಟೊಂದೆಲ್ಲ ಕಷ್ಟವನ್ನ ಪಡ್ತಾ ಇದ್ದಾರೆ. ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಮಗೆ ಎಕ್ಸಾಮ್ನಲ್ಲಿ ಕ್ವಶನ್ ಪೇಪರ್ ಕೊಟ್ಟಾಗ ನಾವು ನೀವೆಲ್ಲ ಏನ್ ಮಾಡ್ತಾ ಇದ್ದೋ, ಮೊದಲು ಸುಲಭವಾಗಿರುವಂತಹದನ್ನ ಆಯ್ಕೆಯನ್ನ ಮಾಡ್ಕೊಂಡು ಉತ್ತರವನ್ನ ನೀಡ್ಬಿಡ್ತಾ ಇದ್ದು. ಅದೇ ರೀತಿಯಾಗಿ ತಾನೇ ಸಾಕ್ಷಿಗಳು ಇಲ್ಲಿರ್ಬೇಕಾದ್ರೆ ಇಲ್ಲಿರುವಂತಹ ಸಾಕ್ಷಿಗಳನ್ನು ಮೊದಲು ತೆಗೆದುಕೊಂಡು ನಂತರ ಗುಂಡಿ ತೆಗೆಸುವಂತಹ ಕೆಲಸವನ್ನ ಮಾಡಬಹುದಾಗಿತ್ತಲ್ವಾ? ಅದ್ ಏತಕ್ಕಾಗೋ ಏನೋ ಗೊತ್ತಿಲ್ಲ. ಈಗ ಭೀಮಾ ಹೇಳ್ತಾ ಇದ್ದಾನೆ, ನಾನು ಆ ಗುಂಡಿ ತೋರಿಸ್ತೀನಿ, ಈ ಗುಂಡಿ ತೆಗಿಸ್ತೀನಿ, ಅಲ್ಲಿ ತೆಗಿಸ್ತೀನಿ, ಆ ಬೆಟ್ಟ ಈ ಬೆಟ್ಟ ಅಂತ SIT ಅಧಿಕಾರಿಗಳನ್ನ ಚೆನ್ನಾಗಿ ಸುತ್ತಿಸ್ತಾ ಇದ್ದಾನೆ. ಆ ಭೀಮಾ ಯಾರು ಅಂತ ಯಾವನು ನೋಡಿಲ್ಲ, ಯಾವ ಮೀಡಿಯಾದವರು ನೋಡಿಲ್ಲ, ಅದೇನು ಫೋಟೋಗಳು ಸಿಗ್ತಿಲ್ಲ. ಈಗಿರುವಾಗ ಈತ ಅಲ್ಲಿ ಗುಂಡಿ ತೆಗಿತಿದ್ದ, ನಾನು 10 ವರ್ಷದಿಂದ ನೋಡಿದ್ದೆ ಅಂತ ಅಂದ್ಬಿಟ್ಟು ಅವನು ಯಾರೋ ಒಬ್ಬ ಬಂದಿದ್ದಾನೆ. ನಂತರ ಅವ್ರು ಯಾರೋ ಒಂದು 6 ಜನ ಬಂದ್ರು, ಈಗ ಇನ್ನೊಂದು ಯಾರೋ ಇಬ್ರು ಬಂದಿದ್ದಾರೆ, ಅವನು ಹೆಣ ಉಳ್ತಿರೋದನ್ನ ನಾವು ನೋಡಿದ್ದು ಅಂತ. ಆ ಭೀಮಾ ಯಾರು ಅಂತಾನೆ ಯಾರಿಗೂ ಗೊತ್ತಿಲ್ಲ. ಈಗಿರುವಾಗ ಇವ್ರಿಗೆ ಅದೇನ್ ಗೊತ್ತಾಗ್ಬಿಡ್ತು? ಇವರೇ ನೋಡಿದ್ರಾ, ಇವ್ರು ಕರ್ಕೊಂಡೋಗಿ ತೋರಿಸಿದ್ರ, ಅಥವಾ ಭೀಮನ ಜೊತೆ ರಾತ್ರಿ ಏನಾದ್ರು ಪಾರ್ಟಿ ಗೀಟಿ ಮಾಡಿ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಪ್ಲಾನ್ ಗೀನ್ ಹಾಕೊಂಡಿದ್ರ, ಏನ್ ಮಾಡ್ಕೊಂಡಿದ್ರು ಅಂತ ಭೀಮಾ ಯಾರು ಅಂತಾನೆ ಗೊತ್ತಿಲ್ಲ ಅಂತಂದ್ಮೇಲೆ ಅದು ಹೇಗೆ ಈತ ತೆಗಿತಿದ್ದ ಅಂತ ಅಂದ್ಬಿಟ್ಟು ಅದು ಹೇಗೆ ಹೇಳ್ತಾ ಇದ್ದಾರೆ? ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಅಯ್ಯೋ, ನನಗೆಲ್ಲ ಏನ್ ಬೇಜಾರಾಗೋದು ಅಂದ್ರೆ, ಪಾಪ ನಮ್ಮ IPS ಆಫೀಸರ್ಗಳನ್ನ ಈ ಭೀಮಾ ಗುಂಡಿ ತೆಗ್ಸುವಂತಹ ಕೆಲಸಕ್ಕೆ ಹಾಕೊಂಡ್ಬಿಟ್ಟಿದ್ದಾನಲ್ಲ ಅನಿಸ್ತಾ ಇರುತ್ತೆ. ನೋಡಿ, ಭೀಮ ನಿಂತ್ಕೊಂಡು ಹೇಳ್ತಿರ್ತಾನೆ, ಇಲ್ಲಿ ತಗ್ಸಿ ಇಲ್ಲಿ ತಗ್ಸಿ ಇಲ್ಲಿ ತಗ್ಸಿ ಅಂತ. ಪಾಪ ನಮ್ಮ ಅಧಿಕಾರಿಗಳು ಅವ್ನು ನಿಂತೀವಿ ಎಲ್ಲಿ ಹೋಗ್ತಾರ ಓಡಾಡ್ತಾ ಇದ್ದಾರೆ. ಸಾಕ್ಷಿಗಳನ್ನ ಇಟ್ಕೊಂಡು ಸಾಕ್ಷಿಗಾಗಿ ಅಲ್ಲಿ ಇಲ್ಲಿ ಹುಡ್ಕಾಡೋ ಬದಲು ನಮ್ಮ ಅಧಿಕಾರಿಗಳು ಅವ್ರನ್ನ ಹಾಕೊಳ್ರಿ ಒಳಗಡೆಗೆ. ಅಥವಾ ನಮ್ಮ ರಾಜ್ಯ ಸರ್ಕಾರದಿಂದನೇ ಏನಾದ್ರೂ ನಿಮ್ಗೆ ಒಂದು ಗೈಡ್ಲೈನ್ ಬಂದಿದ್ಯಾ, ಇನ್ನೂ ಒಂದು 15 ದಿನ 20 ದಿನ 30 ದಿನ ಈ ತನಿಖೆ ಹೋಗ್ತಾ ಇರ್ಲಿ ಅಂತ? ಏನೋ ನಮ್ಗಂತೂ ಒಂದು ಅರ್ಥವಾಗ್ತಾ ಇಲ್ಲ. ಏನದು ನ್ಯೂಸ್ ಚಾನೆಲ್ಗಳಲ್ಲಿ ಮಾತ್ರ ಇವತ್ತು 16ನೇ ಗುಂಡಿ ಮುಗೀತು, 17ನೇ ಗುಂಡಿ ಮುಗೀತು, 18ನೇ ಗುಂಡಿ ಮುಗೀತು ಅಂತ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಘನತೆತ್ತ ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳು ಅಲ್ಲಿ ಅದ್ ಸಿಕ್ತಂತೆ, ಇದ್ ಸಿಕ್ತಂತೆ, ಅಲ್ಲಿ ಸಿಕ್ತಂತೆ, ಏನೋ ಸಿಕ್ತಂತೆ, ಸೀರೆ ಸಿಕ್ತಂತೆ. ಅಯ್ಯೋ ಕರ್ಮ, ಅದೇನ್ ಸಿಕ್ತೋ ಏನೋ. ಇವಾಗ ಬೇಕಾದ್ರೆ ಬಂದು ಕಾಮೆಂಟ್ಸ್ ಹಾಕೊಳ್ಳಿ, ತಲೆಯಲ್ಲಿ ಬುದ್ಧಿ ಅಂತ ಇರುವಂತವ್ರು. ಇಲ್ಲ ಅಂತಂದ್ರೆ ನಿಮ್ಮ ಬುದ್ಧಿವಂತಿಕೆ ನನಗೆ ತುಂಬಾ ತುಂಬಾ ದಿನಗಳಿಂದ ಗೊತ್ತಿದೆ ಅಂತ ಹೇಳ್ತಾ ಕೃಷ್ಣ ಎಲ್ರಿಗೂ ಒಳ್ಳೆಯದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.